ಬಸವನ ಬಾಗೇವಾಡಿ ತಾಲೂಕಿನ ಗೋಣಿಹಿಪ್ಪರಗಿ ಹೋಬಳಿ ವ್ಯಾಪ್ತಿಗೆ ಬರ್ತಕ್ಕಂಥ ಸಂಕನಾಳ ಶಾಖಾ ಕಾಲುವೆಯಿಂದ ವಿತರಣಾ ಕಾಲುವೆ ನಿರ್ಮಿಸಿ ಆ ಭಾಗದ 8 ಹಳ್ಳಿಗಳಿಗೆ ಕುಡಿಯುವ ನೀರಿನ ಒಂದು ಅನುಕೂಲತೆ ಕಲ್ಪಿಸುವ ಸಲುವಾಗಿ ಶೀಘ್ರದಲ್ಲಿ ವಿತರಣಾ ಕಾಲುವೆ ಕಾಮಗಾರಿ ಪ್ರಾರಂಭ ಮಾಡಬೇಕಂತಕೊಂಡು ಹೇಳಿ, ಅದ್ರ ಜೊತೆಗೆ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಇವತ್ತಿನ ದಿವಸ ನಾವು ಆಲಮಟ್ಟಿಯಲ್ಲಿ ಬೃಹತ್ ಪ್ರತಿಭಟನೆ ಮಾಡಿ ರಾಮಲಿಂಗೇಶ್ವರ ದೇವಸ್ಥಾನದ ಮೆರವಣಿಗೆ ಮೂಲಕ ಮುಖ್ಯ ಅಭಿಯಂತರರು ಕೃಷ್ಣಾ ಭಾಗ್ಯ ಜಲನಿಗಮದ ಕಚೇರಿಗೆ ತೆರಳಿ ಇವತ್ತು ಒಂದು ದಿವಸದ ಸಾಂಕೇತಿಕ ಧರಣಿಯನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಕೂಡಲೇ ಏನು ಸಂಕನಾಳ ಶಾಖಾ ಕಾಲುವೆಯಿಂದ ವಿತರಣಾ ಕಾಲುವೆ ನಿರ್ಮಾಣ ಮಾಡುವ ಮೂಲಕ 8 ಹಳ್ಳಿಗಳಿಗೆ ನೀರಿನ ಒಂದು ಸಂಕಷ್ಟ ತೀವ್ರ ಅದ. ಜಾನುವಾರುಗಳನ್ನ ತೆಗೆದುಕೊಂಡು ಬೇರೆ ಹಳ್ಳಿಗಳಿಗೆ ಹೋಗಿ ಸುಮಾರು 3ರಿಂದ 4 ಕಿಲೋಮೀಟರ್ ಜಾನುವಾರು ತಗೊಂಡು ಹೋಗ್ಬೇಕು, ಅಲ್ಲಿ ನೀರು ಕುಡಿಸ್ಬೇಕು. ಹಳ್ಳಿಗಳಲ್ಲಿ ಕುಡಿಯೋಕೆ ನೀರೇ ಇಲ್ಲ. ಇಂಥ ಪರಿಸ್ಥಿತಿಯೊಳಗೆ ಹಲವಾರು ಬಾರಿ ಹೋರಾಟ ಮಾಡಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು ಕೂಡ ಇಲ್ಲಿವರೆಗೂ ಕಾಮಗಾರಿ ಪ್ರಾರಂಭ ಮಾಡಿಲ್ಲ. ಕೂಡಲೇ ಕಾಮಗಾರಿ ಪ್ರಾರಂಭ ಮಾಡಬೇಕು. ಅದ್ರ ಜೊತೆಗೆ ಏನು ತೆಲಂಗಾಣಕ್ಕೆ 10 TMC ನೀರು ಕೊಟ್ಟಿದ್ದೀರಿ, ಅದರ ಬಗ್ಗೆ ಲಿಖಿತ ಮಾಹಿತಿ ಕೊಡಬೇಕು. ಜನವರಿ 1ರಿಂದ ಇಲ್ಲಿವರೆಗೆ ಅಂದ್ರೆ 2.5 ತಿಂಗಳ ಇಷ್ಟುವರೆಗೆ ಎಷ್ಟು ನೀರು ಬಿಟ್ರಿ? ಜನವರಿ ತಿಂಗಳಲ್ಲಿ 97.848 TMC ನೀರಿತ್ತು, ಡೆಡ್ ಸ್ಟೋರೇಜ್ ಒಳಗೊಂಡಂತೆ. ಡೆಡ್ ಸ್ಟೋರೇಜ್ ಬಿಟ್ಟು 80.224 TMC. ಅಲ್ಲಿಂದ ಇಲ್ಲಿವರೆಗೂ ಕೂಡ ತೆಲಂಗಾಣಕ್ಕೆ ಎಷ್ಟು ನೀರು ಕೊಟ್ಟಿದ್ದೀರಿ ಮತ್ತು ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯ ರೈತರ ಕೃಷಿಗಾಗಿ ಎಷ್ಟು TMC ನೀರು ಕೊಟ್ರಿ, ಎಷ್ಟು ಕೆರೆಗಳಿಗೆ ಎಷ್ಟು ಪ್ರಮಾಣದಲ್ಲಿ ಎಷ್ಟು ಕ್ಯೂಸೆಕ್ಸ್ ನೀರು ಕೊಟ್ಟರು ಅಥವಾ ಎಷ್ಟು TMC ನೀರನ್ನು ಹರಿಬಿಟ್ರಿ ಅಂತಕ್ಕಂಥದ್ದು ಸಂಪೂರ್ಣ ಲಿಖಿತ ಮಾಹಿತಿಯನ್ನು ಕೊಡಬೇಕಂತಕ್ಕಂಥ ಒಟ್ಟು 3 ಬೇಡಿಕೆಗಳನ್ನ ಆಗ್ರಹಿಸಿ ಇವತ್ತು ದಿವಸ ನಾವು ಒಂದು ದಿವಸದ ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ.